ನಡು ಹಗಲಲ್ಲಿ ಹಚ್ಚಿದ ದೀಪ, ನಿಯತ್ತು ಇಲ್ಲದವರಿಗೆ ತೋರಿದ ಪ್ರೀತಿ, ಎಲ್ಲವೂ ವ್ಯರ್ಥ. ನಮ್ಮ ಮನಸ್ಸಿಗೆ ತುಂಬ ಇಷ್ಟ ಆದವರು ನಮಗೆ ನೋವು ಮಾಡಿದರೆ ಅವ್ರ ಮೇಲೆ ಕೋಪ ಬರಲ್ಲ, ಆದರೆ ಕಣ್ಣೀರು ಮಾತ್ರ ಬಂದೇ ಬರುತ್ತೆ. ಕಷ್ಟಗಳು ಬರುವುದು ನಿಮ್ಮನ್ನು ನಾಶ ಮಾಡಲು ಅಲ್ಲ, ನಿಮ್ಮೊಳಗಿನ ಶಕ್ತಿಯನ್ನು ಅರ್ಥ ಮಾಡಿಸಲು. ನಾಲಿಗೆಗೆ ಮೂಳೆ ಇಲ್ಲದೆ ಇರಬಹುದು, ಆದರೆ ಹೃದಯನ ಒಡೆಯುವಷ್ಟು ಬಲಿಷ್ಠವಾಗಿದೆ. ಹಾಗಾಗಿ ಮಾತಿನ ಮೇಲೆ ಎಚ್ಚರ ಇರಲಿ. ನಿಧಾನವಾಗಿ ಗೆದ್ದರೂ ಪರವಾಗಿಲ್ಲ, ಆದರೆ ನಿಯತ್ತಾಗಿ ಗೆಲ್ಲಬೇಕು. ಮನಸ್ಸಿಗೆ ಬೆಂಕಿ ಬಿದ್ದಾಗ ತಕ್ಷಣಕ್ಕೆ ಎಲ್ಲಿಯೂ ನೀರು ಸಿಗೋದಿಲ್ಲ ಅಂತ ಕಣ್ಣಲ್ಲೇ ನೀರನ್ನಿಟ್ಬಿಟ್ಟಿದ್ದಾನೆ.